ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳಿ. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಸಾಂಸ್ಕೃತಿಕ ನಾಯಕ ಎಂದು ಮತ್ತು ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಬೀದರ್ ತಾಲೂಕಿನ ಮರ್ಕಲ್ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಅತಿ ವಿಜೃಂಭಣೆಯಿಂದ ಬಸವ ಜಯಂತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಈಶ್ವರಮ್ಮ ಓಂಕಾರೆ ಮತ್ತು ಉಪಾಧ್ಯಕ್ಷರಾದ ವೈಜನಾಥ್ ಕಾಂಬ್ಳೆ ಅವರು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಉಮೇಶ್ ಜಾಬ್ ಅವರು ಸರ್ವರನ್ನ ಸ್ವಾಗತ ಕೋರಿ ಬಸವಣ್ಣನವರ ಹಿತನುಡಿಗಳನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ ಸರ್ವ ಗ್ರಾಮ ಪಂಚಾಯತಿ ಸದಸ್ಯರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಅದಾದ ನಂತರದಲ್ಲಿ ಎಲ್ಲರನ್ನ ಗೌರವದಿಂದ ಸನ್ಮಾನಿಸಲಾಯಿತು.
ಇದ್ದೀವಿ, ನಮ್ದು ಹೊರಗಡೆ ಹೋಗೋದು ಬೇಡ ಅಂತಂದು. ನಮ್ದು ಧರ್ಮದ್ದು ಏನಿದೆ ಸಾರಾಂಶಗಳಿದ್ದಾವೆ, ಒಳ್ಳೆತನ ಇದೆ, ಬೇರೆಯವರಿಗೆ ಹೇಳಿ ಬೇರೆ ಈ ಧರ್ಮದ ಬಗ್ಗೆ ಅಭಿಮಾನ ಮೂಡುವ ಹಾಗೆ ಬಸವಣ್ಣವ್ರು ಏನು ದಿನನಿತ್ಯ ನಮ್ಮ ಜೀವಮಾನದಲ್ಲಿ ನಾವು ಫೇಸ್ ಮಾಡ್ತಾ ಇರ್ತೀವಿ. ಅವರು ಬಸವಣ್ಣನವರು ಹೇಳಿದಂಥ ವಚನಗಳನ್ನ ನಾವು ಎಂಥದೇ ಪರಿಸ್ಥಿತಿಯಲ್ಲಿ ಬಂದಾಗ, ಪ್ರತಿಯೊಂದು ಪರಿಸ್ಥಿತಿಗೆ ವ್ಯತಿರಿಕ್ತವಾಗಿ ಬಂದಾಗ ಕೂಡ ನಾವು ನೆನೆಸ್ಕೊಂಡೆ ಅಂದ್ರೆ ಒಂಥರ ಮನಸ್ಸಿಗೆ ಒಂದು ಸಮಾಧಾನ ಸಿಗುತ್ತದೆ. ಪ್ರತಿಯೊಂದು ಸಂಕಷ್ಟಗಳಿಗೂ ಕೂಡ ಪರಿಹಾರ ಇದೆ. ಆ ಒಂದು ಪರಿಹಾರ ಬಸವಣ್ಣನವರ ವಚನಗಳಲ್ಲಿ ಸಿಗ್ತವೆ ನಮಗೆ. ನೋಡ್ತಾ ಇರ್ತೀವಿ ನಾವು. ಬಹಳಷ್ಟು ಸಲ ನಮ್ಮ ಮನಸ್ಸಿನಲ್ಲಿ ವೇದನೆಗಳಾಗ್ತಾ ಇರ್ತವೆ, ದ್ವಂದ್ವಗಳಾಗ್ತಾ ಇರ್ತವೆ. ಅದು ಬಸವಣ್ಣವರಿಗೆ ಕೂಡ ಬಿಟ್ಟಿರ್ಲಿಲ್ಲ. ಅವರು ಕೂಡ ಅದರಿಂದ ನಿಯಂತ್ರಣವಾಗಿ ತಮ್ಮ ತನದಿಂದ ಹೊರಬಂದು.
ಮಾತು ಮನಗಳಿಂದ ದಶ ಮೀರಿದ ಸಾಧಿಸಯದ ನಿರುಪಾದಿತ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ಭೀಮನ ಪರಂ ಜ್ಯೋತಿ ಬೆಳಗುತ್ತಿದೆ. ಶಿವ ಧರ್ಮ ನಾಡವೆಂತೆಂಬ ಕಂಬದ ಮೇಲೆ ಶಿವಿಬೇಕಾರು ದ್ರವ್ಯ ಪ್ರಣತೆಯಳು ಸವಿಯಾದ ಸದ್ಭಕ್ತಿ ರಸ ತೈಲ ತೇವಿದ ರವಿ ಮಳೆ ಕಳೆವೆಂಬ ಭಕ್ತಿ ಬಿಡದು ದಿವ್ಯ ಜ್ಯೋತಿ ಬೆಳಗುತ್ತಿದೆ, ಭೀಮನ ಪರಂ ಜ್ಯೋತಿ ಬೆಳ.